ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ನ್ಯಾಚುರಲ್ ಆಗಿರುವಂಥ ಹೇರ್ ಡೈ ಮನೇಲಿ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನೀವು ಅಂಗಡಿಯಿಂದ ಪ್ಯಾಕೆಟ್ ತಂದುಬಿಟ್ಟು ಹೇರ್ ಡೈನ ಬಳಸ್ತಾ ಇದ್ದೀರಾ, ಸ್ವಲ್ಪ ಏನು ಬಿಳಿ ಕೂದಲು ಇರುತ್ತೆ, ನೆಕ್ಸ್ಟ್ ಅದು ಇನ್ನೂ ಜಾಸ್ತಿ ಬಿಳಿ ಕೂದಲು ಆಗುತ್ತೆ. ಸೊ ಅದಕ್ಕಾಗಿ ಮನೆಯಲ್ಲೇ ನೀವು ಟೈಮ್ ಕೊಟ್ಟು ನಿಮ್ಮ ಕೂದಲನ್ನ ಕಪ್ಪಾಗಿಸ್ಕೊಳ್ಳೋದು ಹೇಗೆ ಅಂತ ನಾನು ಹೇಳ್ಕೊಡ್ತಾ ಇದ್ದೀನಿ. ಈ ಒಂದು ಕಪ್ಪಿನ ಪುಡಿಯನ್ನು ನೋಡ್ಕೊಳ್ತಾ ಇದ್ದೀರಲ್ಲ, ಇದನ್ನು ನಾನು ಮಿಕ್ಸಿಯಲ್ಲಿ ಹಾಕ್ಬಿಟ್ಟು ನೈಸಾದ ಪುಡಿಯನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಪುಡಿ ಏನು ಅಂತ ಹೇಳ್ತೀನಿ. ಇಲ್ಲಿ ಮೆಹಂದಿ ಪುಡಿ ತಗೊಂಡಿದ್ದೀನಿ. ನೀವು ಯಾವುದೇ ಕಂಪ್ನಿದಾದರೂ ಮೆಹಂದಿ ಪುಡಿಯನ್ನು ಬಳಸಬಹುದು. ಇಲ್ಲಿ ನೋಡಿ, ತೆಂಗಿನ ಕಾಯಿ ತೊಗೊಂಡಿದ್ದೀನಿ. ಅದರ ಮೇಲ್ಗಡೆ ಇರುವಂಥ ನಾರು ಅಥವಾ ಅದರ ಮೇಲ್ಗಡೆಯಿಂದ ಸಿಪ್ಪೆ, ಅದನ್ನು ನಾವು ಸುಟ್ಟುಬಿಟ್ಟು ಈ ರೀತಿ ಪೌಡ್ರ್ ಮಾಡಿ ತಗೊಂಡಿದ್ದೀನಿ. ಇದು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಆಗಿದೆ, ತುಂಬ ಚೆನ್ನಾಗಿ ಬರುತ್ತೆ. ನೀವು ಸುಟ್ಟಾದ ನಂತರ ಕಪ್ಪಗಿದ್ದಂಗೆ ನೀರು ಹಾಕಿಬಿಡಿ ಅದಕ್ಕೆ, ಅದು ಕಪ್ಪಗಾಗಿ ಈ ರೀತಿಯಾಗಿ ಬರುತ್ತೆ. ನೀವು ಒಂದು ವೇಳೆ ತುಂಬ ಸುಟ್ರಿ ಅಂತಂದರೆ ಅದಕ್ಕೆ ಬೂದಿ ಆಗೋಗುತ್ತೆ. ಅದು ಕಪ್ಪಾಗ್ತಾ ಇದ್ದಂಗೆ ಸ್ವಲ್ಪ ನೀರು ಹಾಕಿ ಚಿಮ್ಕಿಸಿ ಈ ರೀತಿ ಹ ಒಂದು ಪ್ಲೇಟಲ್ಲಿ ಒಣಗಿಸಿಟ್ಕೊಳ್ಳಿ. ಈ ರೀತಿ ಪೌಡ್ರು ರೆಡಿ ಆಗುತ್ತೆ ಕಪ್ಪಗಿರೋದು. ಇದನ್ನು ಮಿಕ್ಸಲ್ಲಿ ಹಾಕಿಬಿಟ್ಟು ಪುಡಿ ಮಾಡಿಕೊಂಡ್ರೆ ಆಯಿತು. ನೈಸಾದಂಥ ಪುಡಿ ರೆಡಿ ಆಗಿರುತ್ತೆ. ಆದರೂ ಕೂಡ ಮೆಹಂದಿ ಜೊತೆಗೆ ನಾವು ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ತುಂಬ ನೈಸಾದಂಥ ಪೌಡ್ರ್ ಬೇಕು ಅಂತಂದರೆ ನೀವು ಈ ರೀತಿಯಾಗಿ ಜರಡಿ ಹಿಡ್ಕೋಬೋದು. ಅಲ್ಲಿ ಕೆಲವೊಂದು ಸಲ ಏನಾಗುತ್ತೆ, ಕೆಲವೊಂದು ಸಲ ಸುಟ್ಟಿಲ್ಲದೆ ಇರೋ ಭಾಗಗಳೇನಾದರೂ ಸಣ್ಣ ಕರ ರವೆ ಥರ ಇದ್ದರೆ ಅದೊಂದು ವೇಳೆ ಕೈಗೆ ಸಿಗ್ತಾಯಿದ್ರೆ ಅದನ್ನು ತೆಗೆದುಬಿಡಿ. ಅದಾದ ನಂತರ ನೈಸಾದ ಪೌಡ್ರ್ ಏನಿದೆಯಲ್ಲ ಮೆಹಂದಿ ಜೊತೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ಪೌಡ್ರು ತುಂಬಾ ನ್ಯಾಚುರಲ್ಲು, ಒಂದು ತಿಂಗಳವರೆಗೂ ಯೂಸ್ ಮಾಡಿ ತುಂಬಾ ರಿಸಲ್ಟ್ ಚೆನ್ನಾಗಿ ಬರುತ್ತೆ. ಫಸ್ಟು ಬ್ರೌನ್ ಕಲರ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಆ ಕ್ರಮೇಣ ಕಪ್ಪಾಗುತ್ತೆ, ಒಂದೇ ಸಲ ಕಪ್ಪಾಗೋದಿಲ್ಲ. ಮೆಹಂದಿನ ನೀವು ಬಳಸ್ತಾ ಇರ್ತೀರಲ್ಲ, ಅದ್ರ ಜೊತೆಗೆ ನೀವು ಇದನ್ನು ಬಳಸ್ಬೋದು. ಸ್ವಲ್ಪ ನಾನು ಕಾಫಿ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ಕಾಫಿ ಪೌಡ್ರ್ ಇದ್ದರೆ ಸಾಕಾಗುತ್ತೆ. ನೀವು ಯಾವುದೇ ಬ್ರ್ಯಾಂಡಿನ ಕೂಡ ಬಳಸ್ಕೋಬೋದು. ಅದಕ್ಕೆ ನಾನು ಇವಾಗ ಏನು ಮಾಡ್ತಿದ್ದೀನಿ, ಎರಡು ಸ್ಪೂನ್ ಆಗುವಷ್ಟು ಟೀ ಪೌಡ್ರ್ ಹಾಕ್ಕೊಂಡು ಚೆನ್ನಾಗಿ ಕಪ್ಪು ಬಣ್ಣ ಬರೋವರೆಗೂ ನಾನು ಟೀಪನ್ನ ಕುದಿಸ್ಕೊಳ್ತಾ ಇದ್ದೀನಿ. ಒಂದು ಗ್ಲಾಸ್ ನೀರು ಹಾಕಿದರೆ ಅದು ಹಾಫ್ ಗ್ಲಾಸ್ ಆಗುವಷ್ಟು ನೀವು ಟೀ ಇದನ್ನು ಕುದಿಸ್ಕೋಬೇಕಾಗತ್ತೆ. ಹಾಗೆಯೇ ಒಂದು ಐರನ್ ಕಡಾಯಿ ತೊಗೊಂಡಿದ್ದೀನಿ. ಇದನ್ನೊಳಗಡೆ ನಾನು ಇದನ್ನೆಲ್ಲನೂ ಮಿಕ್ಸ್ ಏನಿದೆ ಹಾಕಿರ್ತೀನಿ. ಮೆಹಂದಿ ಪುಡಿ ಹೌದು, ಸುಟ್ಟಂಥ ಪುಡಿ ಹೌದು, ಮತ್ತು ಕಾಫಿ ಪೌಡ್ರ್ ಹೌದು. ಹಾಗೆಯೇ ನಾನೇನು ಮಾಡ್ಕೊಂಡಿದ್ನಲ್ಲ ಟೀ ಒಂದು ಡಿಕಾಕ್ಷನ್, ಅದನ್ನೇನು ಮಾಡ್ತೀನಿ, ಆರು ಆದ ನಂತರ ಜರಡಿಯಲ್ಲಿ ಸೋಸ್ಬಿಟ್ಟು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ತುಂಬ ತಾಸುಗಳವರೆಗೆ ಹೇಗೆ ಇಡಬೇಕಾಗತ್ತೆ. ಅದು ನೆಕ್ಸ್ಟ್ ಡೇ ಅಂತಂದರೆ ಫುಲ್ ಕಪ್ಪಾಗಿರುತ್ತೆ ಪೇಸ್ಟು. ಅದನ್ನು ನೀವು ಕೂದಲಿಗೆ ಹಚ್ತಾ ಬನ್ನಿ. ಕ್ರಮೇಣ ನಿಮ್ಮ ಕೂದಲು ಏನಾಗುತ್ತೆ, ಬ್ರೌನ್ ಆಗಿದ್ದು ಕಪ್ಪಗಾಗ್ತಾ ಬರುತ್ತೆ. ತುಂಬಾ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ. ತುಂಬಾ ನ್ಯಾಚುರಲ್ ಆಗಿದೆ. ಯಾವುದೋ ಒಂದು ಕಂಪ್ನಿನ ಬ್ರ್ಯಾಂಡನ್ನು ತೊಗೊಂಡ್ಬಿಟ್ಟು ನೀವು ಯೂಸ್ ಮಾಡಿ ಕೂದಲನ್ನ ಬೆಳ್ಳಗಾಗಿಸೋ ಬದಲು ಮನೆಯಲ್ಲೇ ತಯಾರಿಸಿರುವಂಥ ನ್ಯಾಚುರಲ್ ಆಗಿರುವಂಥ ಈ ಪೌಡ್ರನ್ನ ಯೂಸ್ ಮಾಡಿ. ಇಂಡಿಗೋ ಅಷ್ಟೇ, ಇದು ಕೂಡ ಕೂದಲನ್ನು ಕಪ್ಪು ಮಾಡುತ್ತೆ. ತುಂಬಾ ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ ಇದರಲ್ಲಿ.